ಏನೇ ಬರಲಿ.
Hi, hello, welcome back to my YouTube channel. ಎಲ್ಲರೂ ಹೆಂಗದರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾನು ಆರಾಮಿದ್ದೀನಿ. ಆಫ್ಟರ್ ಲಾಂಗ್ ಡೇಸ್, ನಾನು ಎಷ್ಟೊಂದು 10-15 ದಿವಸ ಆಯಿತು ಅನ್ನಿಸ್ತೈತಿ ಯಾವುದೇ ವಿಡಿಯೋ ಪೋಸ್ಟ್ ಮಾಡಿಲ್ಲ. ಜಸ್ಟ್ ಶಾರ್ಟ್ಸ್ನ ನಾನು ಅಪ್ಲೋಡ್ ಮಾಡತ್ತೀನಿ. ಅದು ಇನ್ಸ್ಟಾಗ್ರಾಮ್ ರೀಲ್ಸ್ಗೆ ನಾನು ಹಾಕಿದ್ದನ್ನು ಇಲ್ಲಿ ಹಾಕ್ತೀನಿ. ಭಾಳ ಬೇಜಾರಾಗ್ಬಿಟ್ಟೈತಿ ಲಾಂಗ್ ವಿಡಿಯೋಸ್ ಮಾಡೋಕ್ಕೆ. ಸೊ ಅದಕ್ಕೆ ಮಾಡಾತಿಲ್ಲ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಾರ್ನಿಂಗ್ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡಿ, ಇಲ್ಲಿ ನೋಡಿರಿ, ನಮ್ಮ ನಿಧಿಮ ಎದ್ಲ. ಆಕೆಗೆ ಇವಾಗೆಲ್ಲ ಗೊತ್ತಾಗ್ತೈತಿ, ಮಾತೆಲ್ಲ ತಿಳ್ಕೊತಾಳೆ. ಸೊ ನೋಡಿರಿ.
ಬೆಳಗ್ಗೆಯಿಂದ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಮತ್ತು ಇವಾಗ ಮಧ್ಯಾಹ್ನ ಕಂಟಿನ್ಯೂ ಮಾಡತ್ತೀನಿ. ಸಾಂಬಾರಿಗೆ ಇಟ್ಟಿದ್ದೆ, ಸೊ ವಿಸಿಲ್ ಹೊಡಿತು ಕುಕ್ಕರ್. ಮಾರ್ನಿಂಗ್ ಹೆಂಗಾಗ್ಬಿಟ್ಟೈತಿ ಅಂದ್ರೆ ಫ್ರೆಂಡ್ಸ್, ನನ್ನ ಮಕ್ಕಳನ್ನ, ನನ್ನ ಮಗನ ಇವಾಗ ಸ್ಕೂಲಿಗೆ ಅಡ್ಮಿಷನ್ ಮಾಡ್ಸೇನಲ್ಲ, ಸೊ ಅವನ್ನ ರೆಡಿ ಮಾಡಿಸಿ, ಅವ್ನಿಗೆ ಊಟ ಮಾಡಿಸಿ, ಸ್ನಾನ ಮಾಡಿಸಿ ಕಳಿಸೋಷ್ಟಾಗ ನನ್ನ ಟೈಮ್ ಅಲ್ಲೇ ಆಗ್ಬಿಡ್ತೈತಿ. ಸೊ ವಿಡಿಯೋ ಮಾಡೋಕೆ ನನ್ಗೆ ಆಗಲೇ ಇಲ್ಲ. ಮಾರ್ನಿಂಗ್ ಎದ್ದು ಎಲ್ಲ ಹಂಗೆ ಮನೇನ ಕೆಲಸ ನೋಡ್ಕೋಬೇಕು, ಮತ್ತು ಈ ಕಡೆ ಹಂಗೆ ರೆಡಿ ಮಾಡಬೇಕು. ಮಕ್ಳು ಗೊತ್ತೈತಲ್ಲ, ನರ್ಸರಿಗೆ ಹೋಗ್ತಾ ಹೋಗ್ತಾ ಇದ್ದಾನೆ ಅವ್ನು ಇವಾಗ. ಜಲ್ದಿ ಎದ್ದು ರೆಡಿ ಆಗಂಗಿಲ್ಲ, ಬ್ರಷ್ ಮಾಡೋಕ್ಕೂ ಅಳ್ತಾನ, ಸ್ನಾನ ಮಾಡೋಕ್ಕೂ ಅಳ್ತಾನ, ಅವ್ನು ನಾಷ್ಟ ಮಾಡೋಕ್ಕೂ ಅಳ್ತಾನ. ಅದನ್ನೆಲ್ಲ ಮಾಡಿ ಕಳಿಸೋ ಅಷ್ಟಾಗ ತಲೆ ಅನ್ನೋದು ಚಿಟ್ ಅಂದಿರ್ತೈತೆ ನಂದು. ಅದಕ್ಕೆ ವಿಡಿಯೋ ಮಾಡೋಕೆ ಆಗಿದ್ದಿಲ್ಲ. ಸೊ ಇವಾಗ ಮತ್ತೆ ಕಂಟಿನ್ಯೂ ಮಾಡತ್ತೀನಿ. ಅವ್ನು ಆಲ್ರೆಡಿ ಸ್ಕೂಲಿಗೆ ಹೋಗಿ ಬಂದ. ಅಲ್ಲಿ ನೋಡ್ರಿ, ಇಲ್ಲಿ ನಿಂತ ನೋಡ್ರಿ, ಇಲ್ಲಿ ಉಡಾಳ, ಏ ಉಡಾಳ. ಅದಕ್ಕೆ ಊಟ ಮಾಡ್ಯಾನ ಅವನು, ಊಟನೂ ಮಾಡ್ಯಾನ. ಈಗ ಮಲ್ಕೊಂತಾನ, ಟೈಮ್ ಆಗೈತಿ. ನಾನು ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಮಾಡತ್ತಿದ್ದೆ. ಸೊ ರೈಸಿಗೆ ಇಟ್ಟೇನಿ, ಸಾಂಬಾರು ವಿಜಿಲ್ ಆಯಿತು. ಇವಾಗ ಸಾಂಬಾರು ಒಗ್ಗರಣೆ ಕೊಡ್ಬೇಕು. ಸ್ವಲ್ಪ ಹೊಟ್ಟೆ ಯಾಕೋ ಹಶ್ವಾಗತ್ತೈತಿ ನನಗೆ. ಸೊ ಮ್ಯಾಗಿ ಮಾಡ್ಕೊಂಡೇನಿ. ಮ್ಯಾಗಿ ರೆಡಿ ಆಗೈತಿ. ಇವಾಗ ಇದನ್ನು ಬ್ಯಾಟಿಂಗ್ ಮಾಡಬೇಕು. ನನ್ನ ಮಗ ಜಾಸ್ತಿ ತಿನ್ನಂಗಿಲ್ಲ, ನಾನೇ ತಿನ್ನೋದು. ಅನ್ನು, ಮ್ಯಾಗಿ ತಿಂತಿ? ತಿಂತಿ? ಊಟ ಮಾಡ್ಸಾತೇನಿ ಫ್ರೆಂಡ್ಸ್. ಇವಾಗ ಬಿಸಿ ಅನ್ನ ಆಗಿತ್ತು. ಬಿಸಿ ಅನ್ನ, ಇಲ್ಲಿ ಹೆಸ್ರು ಕಾಳು ಸಾಂಬಾರು ತೆಗ್ದಿಟ್ಟಿದ್ದೆ. ಸಾಂಬಾರಲ್ಲ, ಹೆಸ್ರು ಕಾಳು ಅಷ್ಟೆ. ಸಾಂಬಾರು ಒಗ್ಗರಣೆ ಕೊಡೋಕ್ಕಿಂತ ಮುಂಚೆ ಕಟ್ಟನ್ನು ಇದು ಕುಕ್ಕರ್ ಒಳಗೆ ವಿಜಿಲ್ ಹೊಡೆಸ್ಕೊಂಡಿದ್ದಿದ್ದು. ಸೊ ಮೆತ್ತಗಾಗೈತಿ. ಇದನ್ನು ಹಾಕ್ಕೊಂಡು ಇನ್ನೂ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋತೀನಿ. ಇಷ್ಟು ಉದುರಾಕಿ ತಿನ್ನಂಗಿಲ್ಲ. ಸೊ ಅದಕ್ಕೆ ಇದನ್ನು ಸ್ಮ್ಯಾಶ್ ಮಾಡ್ಕೋತೀನಿ. ಮಿಕ್ಸಿಗೇನು ಹಾಕ್ಕೊಳ್ಳಲ್ಲ, ಜಸ್ಟ್ ಇದೇ ಬೌಲಿಂದ ಸ್ಮ್ಯಾಶ್ ಮಾಡ್ಕೊಂಡು ಬಿಡ್ತೀನಿ. ಸ್ವಲ್ಪ ತುಪ್ಪ, ಉಪ್ಪು, ಉಪ್ಪಿನಕಾಯಿ ಹಚ್ಚಿ ತಿನ್ನಿಸ್ಬಿಡ್ತೀನಿ. ಆಕಿ ಟೇಸ್ಟ್ ಅಮೇಝಿಂಗ್ ಆಗಿರ್ತೈತಿ. ನನ್ನ ಮಗಳು ಇಷ್ಟಪಟ್ಟು ತಿಂತಾಳೆ. ಸೊ ನಿಮ್ಮ ಮಗುಗೂ ಈ ರೀತಿ ನೀವು ಟ್ರೈ ಮಾಡಿ, ತಿಂತಾರ. ಸೊ ಬರ್ರಿ, ಇವಾಗ ಊಟ ಮಾಡಿಸ್ತೀನಿ ಆಕಿಗೆ.
ಆಕೆಗೆ ಇವಾಗ ವರ್ಷದ ಮೇಲೆ 2 ತಿಂಗಳು. ನಾವು ಮಾತಾಡೋ ಮಾತು ಎಲ್ಲ ಆಕೆಗೆ ತಿಳಿತಾವ, ಎಲ್ಲನೂ ಅರ್ಥ ಮಾಡ್ಕೊತಾಳೆ. ಸೊ ನಾವು ಹೇಳಿದ ಮಾತನ್ನು ಕೇಳ್ತಾಳೆ. ಆಕೆಗೆ ಊಟ ಮಾಡಿಸಿ, ನಾನು ಸ್ವಲ್ಪ ಊಟ ಮಾಡಿ, ಸಾಯಂಕಾಲ 5 ಗಂಟೆ ಆಗಿತ್ತು. ಸೊ ನೋಡಿರಿ, ನಾನು ಬಾಂಡೆ ಎಲ್ಲ ತೊಳ್ಕೊಳತ್ತಿದ್ದೆ. ನಾನು ಒಂದು ಹೊಸ ಸ್ಟಾರ್ಟಪ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಎಷ್ಟು ವೇಟ್ ಮಾಡತ್ತಿದ್ದೆ.
ಫೈನಲ್ ಆಗಿ ಎಲ್ಲನೂ ಓಕೆ ಆಗೈತಿ. ಇನ್ನೇನು ಆ ಕೆಲಸ ಸ್ಟಾರ್ಟ್ ಮಾಡಿದ ಮೇಲೆ ನಾನು ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ಕೋತೀನಿ. ಅಲ್ಲಿವರೆಗೂ ಹೇಳೋದಿಲ್ಲ, ಸರ್ಪ್ರೈಸ್ ಆಗಿರಲಿ. ಸೊ ಅಲ್ಲಿವರೆಗೂ ವೇಟ್ ಮಾಡಿ, ವಿಡಿಯೋ ನೋಡಿರಿ. ನೆಕ್ಸ್ಟ್ ವಿಡಿಯೋನೇ ಅದಾಗಿರ್ತೈತಿ. ಈ ನಾನು ಏನು ಸ್ಟಾರ್ಟಪ್ ಮಾಡತ್ತೀನಿ ಹೊಸದು ಅಂತ ಅನ್ನೋ ಅದ್ರ ಬಗ್ಗೆನೇ ವಿಡಿಯೋನ ಹಾಕ್ತೀನಿ. ನಾವು ಹೆಣ್ಮಕ್ಳು ಮನೆಯೊಳಗೆ ಖಾಲಿ ಕೂತ್ಕೊಂಡು ಕೆಡೋಕ್ಕಿಂತ ಮಾಡಿ ಕೆಡಬೇಕು ಅಂತಾರಲ್ಲ, ಸೊ ಹೊಸದೊಂದು ಏನೋ ಸ್ಟಾರ್ಟಪ್ ಮಾಡತ್ತೀನಿ ನಿಮ್ಮ ಜೊತೆ. ಅದನ್ನು ಯಾವಾಗ ನಾನು ಹಂಚ್ಕೋಬೇಕು ಅಂತ ಅನ್ಸಾತಿತ್ತು. ಸೊ ಅದಕ್ಕೆ ಈ ವಿಡಿಯೋನ ಮಾಡ್ಕೊಂಡು ಎಷ್ಟು ದಿನ ಆಗಿತ್ತು, ನಾನು ಇವತ್ತು ವಾಯ್ಸ್ ಓವರ್ ಕೊಟ್ಟು ಇವತ್ತು ನಾನು ಇದನ್ನು ಪೋಸ್ಟ್ ಮಾಡತ್ತೀನಿ. ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ನನ್ನ ಮಗಳು ನನ್ನ ಪಕ್ಕದಲ್ಲೇ ಇದ್ಲು. ಸೊ ಆಕಿನ ಉಸಿರಾಡೋ ಸೌಂಡೆಲ್ಲ ನಿಮಗೆ ಕೇಳಿಸ್ತಿರಬಹುದು. ಸ್ವಲ್ಪ ನೆಗಡಿ ಆಗೈತಿ ಫ್ರೆಂಡ್ಸ್. ಕ್ಲೈಮೇಟ್ ಹೆಂಗೈತಿ ಅಂತ ನಿಮಗೂ ಗೊತ್ತಿರ್ಬೋದಲ್ಲ, ಫುಲ್ ಕೋಲ್ಡ್ ನಮ್ಮ ಮನೆ ಹತ್ರ ಅಂತೂ. ಸೊ ಭಾಳ ಭಾಳ ಡಿಫಿಕಲ್ಟ್ ಐತಿ ಈ ವೆದರ್ ಒಳಗೆ ಮಕ್ಕಳನ್ನ ನೋಡ್ಕೊಳ್ಳೋದು ಭಾಳ ಕಷ್ಟ ಐತಿ. ಸೊ ಮಕ್ಕಳನ್ನ ಯಾವತ್ತೂ ಬೆಚ್ಚಗೆ ಇಡ್ರಿ ನೀವು ಕೂಡ. ಇವಾಗ ನಾನು ಎಲ್ಲ ಬಾಂಡೆ ತೊಳೆದು ಊಟ ಮಾಡಿ ಮುಗಿಸಿದೆ. ಸಾಯಂಕಾಲ ಅಡುಗೆ ಮಾಡ್ಕೊಳಕ್ಕೆ ಬಂದೆ. ಅದೇ ಫ್ರೆಂಡ್ಸ್ ಹೇಳತ್ತಿದ್ನಲ್ಲ, ನಾವು ಹೆಣ್ಮಕ್ಳು ಇಂಡಿಪೆಂಡೆಂಟ್ ಆಗಿರಬೇಕು, ಫ್ರೀಡಮ್ ಆಗಿರಬೇಕು. ಎಲ್ಲದಕ್ಕೂ ಗಂಡನ ಹತ್ರ ಕೈ ಚಾಚಬೇಕು ಅಂದ್ರೆ ಸ್ವಲ್ಪ ಕಸಿವಿಸಿ ಅನ್ನಿಸ್ತೈತಿ ಯಾರಿಗೇ ಆದ್ರೂ. ನಾವು ಏನೇ ತೊಗೋಬೇಕಂದ್ರೂ ಎಲ್ಲದನ್ನು ಅವ್ರ ಕಡೆ ಕೇಳೋಕೆ ಒಂಥರ ಮುಜುಗರ ಅನ್ನಿಸ್ತೈತಿ. ಮತ್ತು ನಾನು ಹೊಸದಾಗಿ ಅಫಿಲಿಯೇಟ್ ಮಾರ್ಕೆಟಿಂಗ್ ಕೂಡ ಮಾಡತ್ತೀನಿ. ಅದ್ರೊಳಗೂ ಸ್ವಲ್ಪ ಅರ್ನಿಂಗ್ಸ್ ಆಗತೈತಿ, ಇಲ್ಲ ಅಂತಲ್ಲ. ಅದ್ಯಾಕೋ ನನಗೆ ನಮ್ಮ ಕಮಿಟ್ಮೆಂಟ್ಗೆ ಅದು ಸಾಕಾಗಂಗಿಲ್ಲ ಅನ್ಸುತ್ತೆ. ಸೊ ಅದಕ್ಕೆ ಇನ್ನೊಂದು ಹೊಸ ಸ್ಟಾರ್ಟಪ್ ಮಾಡತ್ತೀನಿ ಅಂತ ಹೇಳಿದ್ನಲ್ಲ. ಸೊ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ ಏನು ಎತ್ತ ಅಂತಂದು. ಸೊ ಗೆಸ್ ಮಾಡಿರಿ ಏನು ಅಂತ ಇರ್ಬೋದು ಅಂತ ನೀವು ಕಮೆಂಟ್ ಮಾಡಿ ತಿಳಿಸ್ರಿ ನನ್ಗೆ. ಸೊ ಭಾಳ ದಿವಸ ಆಗಿತ್ತು ನಿಮ್ಮ ಜೊತೆ ಮಾತಾಡ್ಲಾರ್ದ, ನಾನು ಏನೋ ಒಂದು ಕಳ್ಕೊಂಡಿರೋ ಥರ ಫೀಲಿಂಗ್ ಆತಿತ್ತು. ಯಾಕಂದ್ರೆ ಪ್ರತಿದಿನ ವಿಡಿಯೋಸ್ ಮಾಡ್ತಾನೆ ಇರ್ತಿದ್ದೆ. ಸೊ ಇವಾಗ ಸ್ವಲ್ಪ ಬಿಟ್ಟು ಬಿಟ್ಟು ವಿಡಿಯೋಸ್ ಹಾಕಾಕತ್ತೀನಿ ನಾನು. ನನ್ನ ಮಗನ ಸ್ಕೂಲು ಮತ್ತು ನನ್ನ ಮಗಳನ್ನ ನೋಡ್ಕೊಳ್ಳೋದು, ಅಫಿಲಿಯೇಟ್ ಮಾರ್ಕೆಟಿಂಗ್ ವರ್ಕು, ಸೊ ಇದೆಲ್ಲದರ ನಡುವೆ ನನಗೆ ವಿಡಿಯೋಸ್ ಮಾಡೋಕ್ಕೆ ಟೈಮ ಸಿಗಾತಿಲ್ಲ. ಮತ್ತು ನನ್ನ ಮಗನಿಗೆ ಸಾಯಂಕಾಲ ಆದ್ರೆ ಹೋಮ್ವರ್ಕ್ ಮಾಡಿಸೋದು ಅದು ಇದು ಇರ್ತಾವೆ. ಅವನು ಎಷ್ಟು ಕಾಡ್ತಾನೆ ಅಂದ್ರೆ, ಇವಾಗ ಫಸ್ಟ್ ಫಸ್ಟ್ ವರ್ಷ ಅಲ್ಲ ಅವನು ಸ್ಕೂಲಿಗೆ ಹೋಗ್ತಾ ಇರೋದು. ಸ್ವಲ್ಪ ಹೋಮ್ವರ್ಕ್ ಮಾಡೋಕೆ ಭಾಳ ಕಾಡಿಸ್ತಾನೆ ಫ್ರೆಂಡ್ಸ್. ಅದನ್ನು ಮ್ಯಾನೇಜ್ ಮಾಡಿಕೊಂಡು, ಮನೆ ಕೆಲಸ ಮಾಡಿಕೊಂಡು, ಅಡುಗೆ ಕೆಲಸ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೀನಿ ನಾನು. ರಿಯಲಿ ಬ್ಯುಸಿ ಮಾಮ್ ಆಗಿಬಿಟ್ಟೀನಿ. ಇಷ್ಟೊಂದು ರೆಸ್ಪಾನ್ಸಿಬಿಲಿಟೀಸ್ ಇಷ್ಟು ಸಣ್ಣ ವಯಸ್ಸಿಗೆ ಬೇಕಾಗಿತ್ತ ನನಗೆ ಅಂತ ಅನಿಸ್ತೈತಿ. ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ದೇವರು ಹೆಂಗೆ ನಮ್ಮ ಹಣೆ ಬರಹನ ಬರ್ದಿರ್ತಾನ, ಸೊ ಹಂಗೆ ತೊಗೊಂಡು ಹೋಗ್ತೈತಿ ವಿಧಿ ಅಷ್ಟೇ, ಮತ್ತೇನೂ ಇಲ್ಲ. ಸೊ ಪಲ್ಯ ಮಾಡಿದ್ದೆ. ಇದು ವಿಡಿಯೋ ನಾನು ಶೂಟ್ ಮಾಡಿಕೊಂಡು ಒಂದು 5-6 ದಿವಸ ಆಗಿತ್ತು ಅನಿಸ್ತೈತಿ. ಇವತ್ತು ವಾಯ್ಸ್ ಓವರ್ ಕೊಡತ್ತೀನಿ. ಪಲ್ಯ ಏನು ಮಾಡಿದ್ದೆ ಅನ್ನೋದು ನಂಗೆ ಮರ್ತೋಗ್ತೈತಿ.
ಮೇ ಬಿ ನಾನು ಅಲಸಂದೆ ಕಾಳು ಪಲ್ಯ ಮಾಡಿರ್ಬೋದು. ಯಾಕೋ ನಂಗೆ ನೆನಪು ಬರ್ತಾಯಿಲ್ಲ, ಯಾವ ಪಲ್ಯ ಮಾಡೀನಿ ಅನ್ನೋದು ನೆನಪು ಬರ್ತಾಯಿಲ್ಲ ನಂಗೆ. ಸೊ ವಿಡಿಯೋ ಇದನ್ನು ಎಡಿಟ್ ಮಾಡೋಕೆ ಟೈಮ್ ಸಿಕ್ಕಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟೆ ನಾನು. ಇವಾಗ ಚಪಾತಿ ಮಾಡತ್ತಿದ್ದೆ ನೋಡಿರಿ. ಏನಪ್ಪ ಅಂತಂದ್ರೆ ಥಂಡಿಗೆ ಎಷ್ಟು ಹೊಟ್ಟೆ ಹಸಿವು ಆಗ್ತೈತಿ ಅಂದ್ರೆ ನಮ್ಗೆ ನಾಷ್ಟ ಗೀಷ್ಟ ಅಂದ್ರೆ ಕರೆಕ್ಟ್ ಆಗೋದಿಲ್ಲ ಫ್ರೆಂಡ್ಸ್. ಮತ್ತು ನೈಟ್ ಊಟಕ್ಕೆ ನಮ್ಗೆ ಅನ್ನ ಸಾಂಬಾರು ತಿಂದು ರೂಢಿ ಇಲ್ಲ. ಅದ್ರೊಳಗೆ ಫೀಡಿಂಗ್ ಮಾಮ್ ಆಗಿರೋದ್ರಿಂದ ನಂಗೆ ಚಪಾತಿ ರೊಟ್ಟಿ ಇರಲೇಬೇಕು ನಮ್ಗೆ. ಇವಾಗ ಥಂಡಿಗೆ ಹೊಟ್ಟೆ ಸ್ವಲ್ಪ ಹಸಿವು ಜಾಸ್ತಿನೇ ಆಗ್ತೈತಿ, ಅದಕ್ಕೆ ನಾನು ಚಪಾತಿ ಮಾಡ್ಕೊಳತ್ತಿದ್ದೆ. ಮತ್ತು ಹೇಳಿದ್ನಲ್ಲ ಫ್ರೆಂಡ್ಸ್, ನನ್ನ ಮಗನ ಸ್ಕೂಲಿಗೆ ಸೇರಿಸಿದ್ವಿ ಅಂತಂದು. ಫೈನಲಾಗಿ ಸ್ಕೂಲಿಗೆ ಅಡ್ಮಿಷನ್ ಮಾಡಿಸಿದ್ವಿ. 15 ಡೇಸ್ ಆಯ್ತು ಅವನು ಸ್ಕೂಲಿಗೆ ಹೋಗಾಕತ್ತ. ಒಂಥರ ಏನೋ ಹೊಸದು ಜರ್ನಿ ಸ್ಟಾರ್ಟ್ ಆಗಿಬಿಟ್ಟೈತಿ. ಎಲ್ಲ ನಮ್ಮ ಹಳೆಯ ನೆನಪುಗಳು ನನಗೆ ಬರ್ತಾವೆ. ಬಟ್ ನಾವು ಆ ಟೈಮ್ ಒಳಗೆ ಏನೂ ತಗೋಲಿಲ್ಲ. ಇವಾಗ ನಮ್ಮ ಮಕ್ಕಳಿಗೆ ಎಲ್ಲನೂ ಕೊಡಿಸಾತೀನಿ. ಸೊ ಖುಷಿ ಆಗ್ತೈತಿ, ಯಾಕಂದ್ರೆ ನಾವು ಬೆಳೆದು ಬಂದಿದ್ದು ಫುಲ್ ಲೋವರ್ ಮಿಡಲ್ ಒಳಗೆ, ಮಿಡಲ್ ಕ್ಲಾಸ್ಗಿನ್ನ ಕೆಳಗೆ ನಮ್ಮ ತಾಯಿ ಮನೆ ಹತ್ತು ಕಡೆ. ಸೊ ನಮಗೇನು ಅಷ್ಟು ಗೊತ್ತಿರಲಿಲ್ಲ. ನಾವು ಅಂಗನವಾಡಿ ಒಳಗೆ ಹೋಗಿದ್ವಿ, ಡೈರೆಕ್ಟ್ ನಾವು ಒಂದನೇತಕ್ಕೆ ಹೋಗಿದ್ವಿ. ಅದನ್ನು ಗೌರ್ಮೆಂಟ್ ಸ್ಕೂಲ್ ಒಳಗೆ ಕಲ್ತಿದ್ದೀವಿ. ಅವಾಗ ಅಷ್ಟೊಂದು ನಮಗೇನು ಫೆಸಿಲಿಟಿ ಇರಲಿಲ್ಲ. ನಮ್ಮ ಸ್ಕೂಲ್ ಒಳಗೆ ಬಿಟ್ಟರೆ ನಮ್ಮ ಮಮ್ಮಿ ನಮಗೇನು ಜಾಸ್ತಿ ಕೊಡಿಸ್ತಾನೂ ಇರಲಿಲ್ಲ. ಬಟ್ ನಮ್ಮ ಮಕ್ಕಳಿಗೆ ಹಂಗೆ ಆಗಬಾರ್ದು, ಚಲೋ ಸ್ಕೂಲಿಗೆ ಕಳಿಸ್ಬೇಕು ಅನ್ನೋದು ನನ್ನ ಆಸೆ ಅಷ್ಟೇ ಫ್ರೆಂಡ್ಸ್, ಮತ್ತೇನೂ ಇಲ್ಲ. ಅದೇ ನೆನಪಾಗ್ತೈತಿ, ನಾವೇನು ತೊಗೊಂಡು ಹೋಗಲಿಲ್ಲ ನಮ್ಮ ಮಕ್ಕಳು. ಇವಾಗ ನೋಡಿರಿ, ನರ್ಸರಿಗೆ ಎಷ್ಟೆಲ್ಲ ಬುಕ್ಸು, ಬ್ಯಾಗ್ ಅಂತ, ಸ್ಕೂಲ್ ಯೂನಿಫಾರ್ಮ್ ಅಂತ, ಶೂಸ್ ಅಂತ ಎಲ್ಲನೂ ನೆನಪಾಗ್ತೈತಿ. ಅದನ್ನು ಮಾತಾಡ್ಕೊತ ಇರ್ತೀನಿ ನಾನು ನಮ್ಮ ಮನೆಯೊಳಗೆ. ಬುಕ್ಸ್ ಕೊಟ್ಟರು ಫ್ರೆಂಡ್ಸ್ ಅವನಿಗೆ ಇವತ್ತೆಲ್ಲ ಬುಕ್ಸು ಕವರ್ ಹಾಕಿದೆ. 7 ಬುಕ್ಸ್ ಕೊಟ್ಟಿದ್ದಾರೆ ಇವಾಗ ನರ್ಸರಿಗೆ. ಪಾಪ ಆಡೋ ವಯಸ್ಸೊಳಗೆ ನಾವು ಸ್ಕೂಲಿಗೆ ಕಳ್ಸಕತ್ತೀವಿ ಅಂತ ನನ್ಗೆ ಒಂಥರ ಫೀಲ್ ಆಗ್ತೈತಿ. ನಾವೇ 6 ವರ್ಷಕ್ಕೆ ಸ್ಕೂಲಿಗೆ ಹೋಗೀವಿ, ಈಗ ಅವ್ನಿಗೆ ಇವಾಗ 3.5 ವರ್ಷ, ಇಷ್ಟು ಜಲ್ದಿ ಅವ್ನು ಸ್ಕೂಲಿಗೆ ಹಾಕ್ಬಿಟ್ವಿ. ಅದೇ ಒಂದು ಸ್ವಲ್ಪ ಬೇಜಾರಾಗ್ತೈತಿ. ಇರಲಿ, ಕಲೀಲಿ ಅಂತ ನಾವು ಹಾಕ್ತೀವಿ ಅಷ್ಟೇ, ಮತ್ತೇನಿಲ್ಲ. ಮನೆಯೊಳಗಿದ್ರೆ ಉಡಾಳ್ತನ ಮಾಡ್ತಾರೆ, ಸ್ವಲ್ಪ ಸ್ಕೂಲಿಗೆ ಹೋದರೆ ಡಿಸಿಪ್ಲಿನ್ ಕಲಿತಾರೆ ಅನ್ನೋ ಒಂದೇ ಒಂದು ರೀಸನ್. ಸೊ ಇವಾಗ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ಅಂದರೆ ಎಜುಕೇಷನಿಗೆ ಭಾಳ ಇಂಪಾರ್ಟೆನ್ಸ್ ಕೊಡ್ತಾರೆ. ಅವಾಗೆಲ್ಲ ಹಂಗಿರಲಿಲ್ಲ ಫ್ರೆಂಡ್ಸ್. ಹೆಂಗೋ ಯಾವುದೋ ಒಂದು ಅಂಗನವಾಡಿಗೆ ಹೋಗಿ ಯಾವುದೋ ಒಂದು ಗೌರ್ಮೆಂಟ್ ಸ್ಕೂಲ್ ಒಳಗೆ ಕಲ್ತು ಬಿಡ್ತಿದ್ವಿ. ಆದರೆ ಇವಾಗ ಹಾಗಲ್ಲ. ಸೊ ಎಲ್ಲನೂ ಚಂದ. ಸೊ ಮುಂಬರುವ ವಿಡಿಯೋಸ್ ಒಳಗೆ ನನ್ನ ಮಗನ ಸ್ಕೂಲ್ ಎಲ್ಲನೂ ತೋರಿಸ್ತೀನಿ ನಿಮ್ಗೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.